ಇರ್ತೀನಿ ಆವಾಗ ಅವಾಗ. ನಮ್ಮ ಮನೇಲಿ ಇದು ಗೊತ್ತಿಲ್ಲ ಏನು ಲವ್ ಮ್ಯಾರೇಜ್ ಹಾಗೆ, ಅಂದ್ರೆ ಲವ್ ಕಮ್ ಮ್ಯಾರೇಜ್ ಅಂತ ಹೇಳಿ ಗೊತ್ತಿಲ್ಲ. ಆದ್ರೂ ಇವ್ರಿಗೆ ಇವ್ರಪ್ಪ ಮಾಡ್ಕೋ ಮಾಡ್ಕೋ ಮಾಡ್ಕೋ, ಅಲ್ಲಿ ಹುಡುಗಿ ನೋಡಿದೀನಿ ಇಲ್ಲಿ ನೋಡಿದೀನಿ ಹಾಗೆ
ಕಡೆಯಿಂದ, ಬೇರೆಯವ್ರ ಕಡೆಯಿಂದ, ಅಂದ್ರೆ ನನ್ಗೆ ಯಾರು ಕ್ಲೋಸ್ ಇರ್ತಿದ್ರು ನೋಡು ಅವ್ರ ಕಡೆಯಿಂದ, ಅವ್ನ್ ಮದ್ವೆ ಆಗಕ್ಕೆ ಹೇಳ, ಅವ್ನ್ ತುಂಬಾ ಹಠ ಮಾಡಕತ್ತಾನ ಅಂತ. ನಾನು ನಿರ್ಮಲನ್ ಮದ್ವೆ ಆಗ್ತೀನಿ, ಆಕಿನ್ ಮಾಡೋದಾದ್ರೆ ಮಾತ್ರ ನಾನು ಮದ್ವೆಗೆ ಆಗಕ್ಕೆ ಒಪ್ಕೋತೀನಿ, ಇಲ್ಲಾಂದ್ರೆ ಆಗಲ್ಲ ಅಂತ ಹೇಳಿದೆ.
ಇದ್ರಂತೆ. ಅದಕ್ಕೆ ಸುಮ್ನೆ ಜಗಳ ಆಗ್ತದೆ ಬೇಡ ಅಂತೇಳಿ ಅವ್ರ ಮನೇಲಿ ಬೇಡ ಹಾಗೆ ಹೀಗೆಲ್ಲ ಹೇಳಿದ್ರಂತೆ.
ಫಿಕ್ಸ್ ಆಗೋವರೆಗೂ ನನ್ನ ಹತ್ರ ಯಾರು ಮಾತಾಡಿಲ್ಲ ನಮ್ಮ ಮನೆಯವರು.
ಆತರ ಎಲ್ಲ ಆತರ ಎಲ್ಲ ಸೀನ್ ಆಗಿತ್ತು.
ಯಾರು ಮಾತಾಡಿಲ್ಲ.
ನಮ್ಮಮ್ಮ ಬೇಡ ಅಂದ್ರೆ ನಮ್ಮ ದೊಡ್ಡಮ್ಮ ಅವ್ರಿಗೂ ಇಷ್ಟ ಇರ್ಲಿಲ್ಲ, ಬೇಡ ಆ ಗೌರ್ಮೆಂಟ್ ಜಾಬ್ ಇದ್ದವ್ರನ್ನ ನೋಡುವ, ಇದು ಬೇಡ ಬೇಡ ಅಂತ ಅವ್ರು. Hello, welcome back to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಕಡೆ ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ನಿನ್ನೆ ನೀವು ನಮ್ಮ ಲವ್ ಸ್ಟೋರಿ ವ್ಲಾಗ್ ನೋಡಿದ್ದೀರಾ ಅಂತ ಅನ್ಕೊಳ್ತೀನಿ. ಹೇಗಿತ್ತು? ಬೋರಿಂಗ್ ಆಗಿತ್ತು ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಆ ತರ ಏನ್ ಸೀನ್ ಆಗಿರ್ಲಿಲ್ಲ, ದಗದಮ್ ದಗದಮ್ ದಗ ದಗದಮ್ ದಮ್ ಅಂತ ಹೇಳಿ. ಸೊ ಓಕೆ, ಚೆನ್ನಾಗಿತ್ತು ಅಂತ ಅನ್ಕೊಳ್ತೀನಿ. <laughs> ನಿಮ್ಗೆ ಹೇಗಿತ್ತು ಗೊತ್ತಿಲ್ಲ, ಕಮೆಂಟ್ ಮಾಡಿರ್ತೀರೇನೋ. ಯಾಕಂದ್ರೆ ಇದು ನಾನು ಒಂದೇ ದಿನದಲ್ಲಿ ಎರಡು ಬ್ಲಾಗ್ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಇವ್ರು ನಂಗೆ ಮತ್ತೆ ಯಾವಾಗ ಸಿಗ್ತಾರೆ ನನಗೆ ಗೊತ್ತಿಲ್ಲ, ಅದಕ್ಕೋಸ್ಕರ ಒಂದ್ ದಿನದಲ್ಲಿ ಎರಡು ಬ್ಲಾಗ್. ಸೊ ನನ್ನ ಔಟ್ಫಿಟ್ ಕೂಡ ಸೇಮ್ ಆಗಿ ಇದೆ. ಇವತ್ತು ನನ್ನ ಮದುವೆಯ ಸ್ಟೋರಿ ಏನೆಲ್ಲ ಆಯ್ತು ಏನು, ಇದು ಸ್ವಲ್ಪ ಸಖತ್ತಾಗಿ ಫನ್ ಎಲ್ಲ ಇರ್ತದೆ ಇದ್ರಲ್ಲಿ, ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಫನ್ ಎಲ್ಲ ಇದ್ರಲ್ಲಿ. ಸೊ ಇವತ್ತು ಮದುವೆಯ ಸ್ಟೋರಿಯನ್ನ ನಾನು ಹೇಳ್ತಾ ಇದ್ದೀನಿ. ಲವ್ ಸ್ಟೋರಿ ನೋಡಿಲ್ಲ ಅಂದ್ರೆ ಇವಾಗಲೇ ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಯಾರಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಇವಾಗ ನನ್ನ ಮ್ಯಾರೇಜ್ ಸ್ಟೋರಿಯನ್ನು ನಾನು ಹೇಳ್ತೀನಿ. ಎಲ್ಲಿಂದ ಸ್ಟಾರ್ಟ್ ಮಾಡ್ಲಿ? ನಾನು ಮಾಡ್ಲಾ? ಓಕೆ, ನೀವು ಅನ್ಕೊಳ್ಬೋದು ಗಂಡನ ಅನ್ಕೊಳ್ಸಿ ಗಂಡನಿಗೆ ಮಾತಾಡ್ಲಿಕ್ಕೆ ಬಿಡಲ್ಲ, ಇವಳೇ ಪಟ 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 ಮಾತಾಡ್ದಂತ. ಇಲ್ಲ, ಅಂದ್ರೆ ತುಂಬಾ ಲೆಂತ್ ಆಗ್ಬಾರ್ದು ವಿಡಿಯೋ, ಅದಕ್ಕೋಸ್ಕರ ನಾನು ಪಟ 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 ಹೇಳಿ ಮುಗಿಸ್ಬಿಡ್ತೇನೆ. ಡಿಸೆಂಬರ್ 25, 2023ರಲ್ಲಿ ನಮ್ಮ ಪ್ರೀತಿ ಇನ್ನೊಂದು ಸ್ಟೆಪ್ ಪಡ್ಕೊಳ್ತು. ಅದೆಂತ ಹೇಳಿದ್ರೆ, ಏನು ಇದು ನಮ್ದು ಹಣ್ಣು ಕಾಯಿ ಇಡೋದು. ಅದಕ್ಕಿಂತ ಮುಂಚೆ ಮನೇಲಿ ಹೇಗೆಲ್ಲ ಒಪ್ಸಿದ್ರೆ ಏನೆಲ್ಲ ತಾಂಡವ ಆಯ್ತು ಅದೆಲ್ಲ ಹೇಳ್ಬೇಕಲ್ಲ. ಸೊ ನಾವೆಲ್ಲ ಪ್ಲಾನ್ ಮಾಡಿದ್ದು ನಮ್ಮನೆ, ನಾನ್ ಹೇಳ್ತಾ ಇರ್ತೀನಿ ಆವಾಗ ಅವಾಗ, ನಮ್ಮ ಮನೇಲಿ ಇದು ಗೊತ್ತಿಲ್ಲ ಏನು ಲವ್ ಮ್ಯಾರೇಜ್ ಹಾಗೆ, ಅಂದ್ರೆ ಲವ್ ಕಮ್ ಮ್ಯಾರೇಜ್ ಅಂತ ಹೇಳಿ ಗೊತ್ತಿಲ್ಲ, ಇವ್ರ ಮನೇಲಿ ಅಷ್ಟೇ ಗೊತ್ತು ಅಂತ ಹೇಳಿ. ಇವಾಗ ಗೊತ್ತು ನಮ್ಮ ಮನೇಲಿ ಕೆಲವರಿಗೆ ಅಷ್ಟೇ. ನಮ್ಮ ಮನೇಲಿ ನಾವು ಅದು ಗೊತ್ತೇ ಆಗ್ಲಿಕ್ಕೆ ಬಿಟ್ಟಿಲ್ಲ. ಯಾಕಂದ್ರೆ ನಮ್ಮ ಮನೇಲಿ ಏನಂದ್ರೆ ಈ ತರ ಕೇಳ್ತಾರೆ ಆ ತರ. ಇವರ ಚಿಕ್ಕಪ್ಪ ಕಾಲ್ ಮಾಡಿದ್ರು ಫಸ್ಟಿಗೆ. ಕಾಲ್ ಮಾಡಿ, ಅಲ್ಲ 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 ಅದು ಸ್ಟೋರಿ ಬೇಡ, ಫಸ್ಟಿಗೆ ನಾನು ಇವ್ರ ಮನೇಲಿ ಹೇಗೆಲ್ಲ ಒಪ್ಸಿದ್ರು ಏನೆಲ್ಲ ಆಯ್ತು ಅದನ್ನೇ ಹೇಳ್ತೀನಿ ನಾನು. ಎಂತ ಆಯ್ತಂದ್ರೆ ಫಸ್ಟಿಗೆ ಇವ್ರ ಅಣ್ಣನಿಗೆ ಹುಡ್ಗಿ ಹುಡುಕ್ತಾ ಇದ್ರು. ಅದಾದ್ಮೇಲೆ ಇವ್ರಿಗೆ ಹೇಳಿದ್ರು, ನಿನ್ಗೂ ಸಹ ಇವಾಗ್ಲೇ ಮಾಡ್ಬಿಡ್ತೀವಿ, ನಮ್ ಕಡೆ ಹಾಗೇನೆ ಇಬ್ರು ಹುಡ್ಗರು ವಯಸ್ಸಿಗೆ ಬಂದವ್ರಿದ್ರೆ ಪಟ್ಟ ಖರ್ಚೆಲ್ಲ ಹೋಗ್ತದೆ ಅಂತ ಹೇಳಿ ಅವರಿಗೆ ಇದ್ ಮಾಡಿ ಬಿಡ್ತಾರೆ. ಸೊ ಆ ತರ ಆಯ್ತು. ಇವ್ರು ಅವಾಗ ಬೇಡ ಬೇಡ ಅಂದ್ರೆ ನಾನ್ ಬೇಡ ಅಂತ ಹೇಳ್ತಿದ್ನಲ್ಲ, ಮದ್ವೆ ಇಷ್ಟು ಬೇಗ ಬೇಡ ಅಂತ ಹೇಳಿ. ಅದಕ್ಕೆ ಇವ್ರು ಬೇಡ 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 ನಂಗೆ ಬೇಡ ಅಣ್ಣನಿಗೆ ಮಾಡಿ ಹಾಗೆಲ್ಲ ಹೇಳ್ತಾ ಇದ್ರು ಇವ್ರು. ಅದಾದ್ಮೇಲೆ ನೆಕ್ಸ್ಟ್ ಅಣ್ಣನಿಗೆ ಹುಡುಗಿ ಹುಡುಕಿದ್ರು, ಹುಡುಗಿ ಸೆಟ್ ಆಯ್ತು. ಅವರಿಗೆ ಹಣ್ಣು ಕೈ ಇಟ್ಟು ಬಂದು ಸಾಯ್ತು. ಆದ್ರೂ ಇವ್ರಿಗೆ ಇವ್ರಪ್ಪ ಮಾಡ್ಕೋ ಮಾಡ್ಕೋ ಮಾಡ್ಕೋ, ಅಲ್ಲಿ ಹುಡುಗಿ ನೋಡಿದೀನಿ ಇಲ್ಲಿ ನೋಡಿದೀನಿ ಹಾಗೆ ಹೀಗೆಲ್ಲ ಹೇಳ್ತಾ ಇದ್ರು. ಮನೆಯವ್ರು ಸಹ ಹೇಳಿದ್ರು, ಇಲ್ಲ, ನಾನ್ ಆಗಲ್ಲ ಅಂದ್ರೆ ಆಗಲ್ಲ, ಆಗಲ್ಲ ಅಂದ್ರೆ ಆಗಲ್ಲ, ಆ ತರ ಎಲ್ಲ ಆಯ್ತು. ಅಪ್ಪ ಅವ್ರ ಫ್ಯಾಮಿಲಿ, ಅವ್ರ ಅತ್ತೆ ಅವ್ರನ್ನ ಅಥವಾ ಊರ್ ಹಿರಿಯರ್ ಅಂತ ಇರ್ತಾರಲ್ಲ ಕೆಲವರು, ಅವರ ಫ್ರೆಂಡ್ಸ್ ಅವ್ರನ್ನೆಲ್ಲ ಕರ್ಸಿ, ಅದೇ ಅವರನ್ನೆಲ್ಲ ಕರ್ಸಿ ಇವರನ್ನ ಮಿಡ್ಲಲ್ಲಿ ಕುತ್ಕೊಳ್ಸಿ ಸುತ್ತ ಅವ್ರು ಕುತ್ಕೊಂಡು ಮದ್ವೆ ಆಗು ಹಾಗೆ ಹೀಗೆ ಕೆಲವು ಬುದ್ಧಿವಾದ ಇರ್ತದ ದೊಡ್ಡವ್ರದ್ದು, ಅದೆಲ್ಲ ಹೇಳಿದ್ರು ಇವ್ರು.
ನಮ್ಮ ಮಾಮಾರ್ನ, ನಮ್ಮ ಅಕ್ಕರ್ನ ಎಲ್ಲರನ್ನ.
ಅದಾದ್ಮೇಲೆ ಏನಂದ್ರೆ
ತುಂಬಾ ಇನ್ಫ್ಲೂಯೆನ್ಸ್ ಎಲ್ಲ ಮಾಡ, ಹಾ ಅವ್ರ ಕಡೆಯಿಂದ, ಬೇರೆಯವ್ರ ಕಡೆಯಿಂದ. ಅಂದ್ರೆ ನನ್ಗೆ ಯಾರು ಕ್ಲೋಸ್ ಇರ್ತಿದ್ರು ನೋಡು ಅವ್ರ ಕಡೆಯಿಂದ ಅವ್ನ್ ಮದ್ವೆ ಆಗಕ್ಕೆ ಹೇಳ, ಅವ್ನ್ ತುಂಬಾ ಹಠ ಮಾಡಕತ್ತಾನ ಅಂತ. ಬಟ್ ನಮ್ಮಪ್ಪ ಹಾ ಆಯ್ತು ಅವ ಯಾವಾಗಾರ ಮಾಡ್ಕೋರ್ಲಿ ಅಂತ ಬಿಟ್ಟಿದ್ರು. ಬಟ್ ನಮ್ಮ ಅಜ್ಜ, ಏ ನಿನಗ್ ತಿಳಿತೈತಿಲ್ಲ,
ಇವ್ರಜ್ಜ ಇದ್ದಾರೆ ಸತ್ಯಪ್ಪಜ್ಜ.
ಹಾ ಹಾ ಅವನು ಹಾ ಅವ್ನ್ ಹೇಳ್ದಾಗೆಲ್ಲ ಕೇಳ್ತೀಯ ನೀನು, ಅವ್ನ್ ದೊಡ್ಡ ಅವಂದು ಮಾಡಾಗಿದ್ರ ಮದ್ವೆ ಇಬ್ರದ್ದು ಮಾಡು ಒಟ್ಟಿಗೆ, ಇಲ್ಲಾಂದ್ರ ಇಬ್ರದ್ದು ಮಾಡ್ಲೇಬೇಡ ಅಂತ ಹೇಳಿದ್ರು. ಆಗ ಮತ್ತೆ
ಮತ್ ನೀನ್ ಹೆಂಗ್ ಓಕೆ ಅಂದಿ, ಏನಂದಿ ನೀನ?
ಅದೇ ಹೇಳಿದ್ನಲ್ಲ. ಆಮೇಲೆ ನಮ್ಮ ಅಜ್ಜನ ಹತ್ರ ಹೇಳಿದೆ ಫಸ್ಟ್, ಹಿಂಗೆ ನಾನು ನಿರ್ಮಲನ್ ಮದುವೆ ಆಗ್ತೀನಿ, ಆಕಿನ್ ಮಾಡೋದಾದ್ರೆ ಮಾತ್ರ ನಾನು ಮದುವೆಗೆ ಆಗಕ್ಕೆ ಒಪ್ಕೋತೀನಿ, ಇಲ್ಲಾಂದ್ರೆ ಆಗಲ್ಲ ಅಂತ ಹೇಳಿದೆ. ಆ ಅಜ್ಜ ಫುಲ್ ಸ್ಮೈಲ್ ಮಾಡಿದ. ಓ
ಅಜ್ಜನ ಖುಷಿ ಆಯ್ತು.
ಅಂದ್ರೆ ಆಲ್ರೆಡಿ ಪರಿಚಯ ಅಲ್ಲ ನೀನು.
ಸೊ ಅವ್ರಿಗೆ ಎಲ್ಲರಿಗೆ ಸಹ ಅಂದ್ರೆ ಅವ್ರಿಗೆಲ್ಲ ಖುಷಿ ಇದೆ ಮನೆಯವರೇ ಅಂತ ಹೇಳಿ.
ಮತ್ತೆ ನಮ್ದು ಚಿಕ್ಕಪ್ಪನ ಹತ್ರನ ಹೇಳಿದೆ ನಾನು ಹಿಂಗೆ ಅಂತ. ಆಯ್ತು ಹಂಗಾರೆ ಮಾತಾಡ ನೀರ ಅಂತ. ಮತ್ತೆ ಆಮೇಲೆ ನಮ್ಮ ಅಪ್ಪ ಮಾತಾಡಿದ್ರಂತ. ಅವಾಗ ಅವರು ಬೇಡ ಏನೋ ಅಂದ್ರಂತ, ಬೇಡ
ಸಾಕು ಇಲ್ಲಿಂದ ಸಹ ನಾ ಹೇಳ್ತೇನೆ.
ಅಷ್ಟೆಲ್ಲ ಹೇಳಿದ್ರಂತೆ. ಹಾ
ಅವ್ರೆಂತ ಹೇಳಿದ್ರಂದ್ರೆ, ಆಕ್ಚುಲಿ ನಾನು ಇಲ್ಲಿ ಇರೋದಲ್ಲ, ಸೊ ನನ್ಗೆ ಅಲ್ಲಿ ಎಲ್ಲ ಸೆಟ್ ಆಗಲ್ಲ. ಸೊ ಅದಕ್ಕೆ ಅವರು ಎಂತ ಹೇಳಿದ್ರು, ಅದೇ ನನ್ಗೆ ಅಲ್ಲೆಲ್ಲ ಸೆಟ್ ಆಗಲ್ಲಲ್ಲ, ಅದಕ್ಕೆ ಅವರು ಬೇಡ, ಇಲ್ಲಿ ಬೇಡದವಳು ಮತ್ತೆ ಮನೆಯವಳಲ್ಲ ಅಂದ್ರೆ ಅವರು ಅನ್ಕೊಂಡಿದ್ರಂತೆ ಮನೆಯವ್ರು ಯಾರು ಬೇಡ, ಸುಮ್ನೆ ಗಲಾಟೆ ಅಂದ್ರೆ ಅವ್ರ ಇವ್ರ ಅಮ್ಮನ ಸೈಡ್ ಅವ್ರು ಸಹ ಕೊಡ್ತೀನಿ ಅಂತ ಕಾಯ್ತಾ ಇದ್ರಂತೆ, ಅದಕ್ಕೆ ಸುಮ್ನೆ ಜಗಳ ಆಗ್ತದೆ ಬೇಡ ಅಂತೇಳಿ ಅವ್ರ ಮನೇಲಿ ಬೇಡ ಹಾಗೆ ಹೀಗೆಲ್ಲ ಹೇಳಿದ್ರಂತೆ.
ಅಂದ್ರೆ ಇಲ್ಲಿ ಬೆಳೆದವಳು.
ಅದಾದ್ಮೇಲೆ ನೆಕ್ಸ್ಟ್ ಅದು ಹಾಗೆ ಆದ್ರೂ ಸಹ ಮತ್ತೆ ಓಕೆ ಅಂತ ಹೇಳಿ ಅವರು ಇದ್ ಮಾಡಿದ್ರು. ಅದಾದ್ಮೇಲೆ
ನಾನು ಹಠಕ್ ಬಿದ್ದೆ ಅಂದ್ರೆ ಕರೆಕ್ಟ್ ಊಟ ಮಾಡ್ತಿರ್ಲಿಲ್ಲ, ಕರೆಕ್ಟ್ ಮನೆಗೆಲ್ಲ ಹೋಗ್ತಿರ್ಲಿಲ್ಲಲ್ಲ. ಆಗ ಅವರು ಮತ್ತೆ ಏನು ಇದು ಅವನ ಇಷ್ಟದಂಗೆ ಆಗ್ಲಿ ಅಂತ ಆಮೇಲೆ ಓಕೆ ಅಂತ ಹೇಳಿದ್ರು ನಮ್ಮಪ್ಪ, ನಮ್ ಚಿಕ್ಕಪ್ಪ. ಬಟ್ ನನ್ನ ಹತ್ರ ಇದು ಆ ಮದ್ವೆ ಫಿಕ್ಸ್ ಆಗೋವರೆಗೂ ನನ್ನ ಹತ್ರ ಯಾರು ಮಾತಾಡಿಲ್ಲ ನಮ್ಮ ಮನೆಯವರು.
ಆತರ ಎಲ್ಲ ಸೀನ್ ಆಗಿತ್ತು.
ಯಾರು ಮಾತಾಡಿಲ್ಲ.
ಅದೇ ನಮ್ಮ ಲವ್ ಸ್ಟೋರಿಲಿ ಆತರ ಏನು ತಾಂಡವ ನಡೆದಿರ್ಲಿಲ್ಲ, ಬಟ್ ಇವಾಗ ನಡೆದಿತ್ತು ಮದ್ವೆ ಟೈಮ್ ಅಲ್ಲಿ.
ಹಾ ನಾನು ಏನೇ ಹೇಳದಿದ್ರು ನಮ್ ಚಿಕ್ಕಪ್ಪಗೆ ಹೇಳ್ಬೇಕು, ನಮ್ ಚಿಕ್ಕಪ್ಪ ನಮ್ಮ ಅಪ್ಪಗೆ ಹೇಳ್ಬೇಕು, ವಾಪಸ್ ನಮ್ಮ ಅಪ್ಪ ನಮ್ ಚಿಕ್ಕಪ್ಪ ಹೇಳ್ಬೇಕು, ಅವ ನನಗೆ ಹೇಳ್ಬೇಕು, ಹಿಂಗೆ ಅಂತ.
ಟೆಲಿಫೋನ್ ಗೆಳತಿ ಇವರ್ದು ಆ ತರ ಸೀನ್ ಆಗಿತ್ತು.
ಆ ತರ.
ಇವ್ರು ಯಾವಾಗ್ಲೂ ಹಾಗೆ ಏನೇ ಇದ್ರು ಡೈರೆಕ್ಟ್ ಆಗಿ ಅವ್ರ ಅಪ್ಪನಿಗೆ ಏನ್ ಮಾತಾಡೋದಿಲ್ಲ. ಅವ್ರ ಅಪ್ಪ ಆದ್ರೂ ಅಷ್ಟೇ ಡೈರೆಕ್ಟ್ ಆಗಿ ಇವ್ರಿಗೂ ಏನು ಹೇಳಲ್ಲ. ಅವ್ರ ಚಿಕ್ಕಪ್ಪನ ಹತ್ರ ಹೋಗಿ ನೋಡಿ ಈ ತರ ಅಂತ ಹೇಳ್ತಾರೆ, ಅವ್ರು ಬಂದು ಇವ್ರ ಹತ್ರ, ಇವ್ರು ಹೋಗಿ ಅವ್ರ ಹತ್ರ ಹೇಳ್ತಾರೆ, ಅವರು
ಅಂದ್ರೆ ನಮ್ಮ ಅಪ್ಪನಿಗಿಂತ ಜಾಸ್ತಿ ನಮ್ ಚಿಕ್ಕಪ್ಪ ಕ್ಲೋಸ್. ಅವ್ನ್ ಮಾತು ನಾನು ಮೀರಂಗಿಲ್ಲ ಅಂತ ಒಂದು ಉದ್ದೇಶದಿಂದ ನಾನು ಅತ್ತಿಗೆ ಹೇಳುದು, ಅವ ನಮ್ಮ ಅಪ್ಪಗೆ ಹೇಳೋದು, ನಮ್ಮಪ್ಪ ಒಳ್ಳೆ ನಮ್ ಚಿಕ್ಕಪ್ಪ ಹೇಳೋದು, ನಮ್ ಚಿಕ್ಕಪ್ಪ ನನಗೆ ಹೇಳೋದು, ಹಿಂಗೆ
ಈ ತರ ಆಗ್ತಿತ್ತು. ಮತ್ತೆ ಅದಾಗಿ ಓಕೆ ಆ ತರ ಎಲ್ಲ ಆಯ್ತು. ಆಮೇಲೆ ನಮ್ಮ ಮನೆಯಲ್ಲಿ ಗೊತ್ತಾಗ್ಬೇಕಲ್ಲ ಫಸ್ಟ್ಗೆ.
ಸಡನ್ ಆಗಿ.
ಇವ್ರ ಮನೇಲಿ ಆಕ್ಚುಲಿ ಗೊತ್ತಿತ್ತು. ಆಕ್ಚುಲಿ ನಾನು ಇದನ್ನ ಲವ್ ಸ್ಟೋರಿ ಹೇಳ್ಬೇಕಿತ್ತು, ನಾನ್ ಮರ್ತೋಗಿದ್ದೆ. ಅಂದ್ರೆ ಇವ್ರ ಅಪ್ಪನಿಗೆಲ್ಲ ಡೌಟ್ ಬಂದಿತ್ತು, ಇವ್ರು ಕಾಲಲ್ಲೆಲ್ಲ ಮಾತಾಡೋದು ಅವರೆಲ್ಲ ಕೇಳಿಸ್ಕೊಂಡಿದ್ರು ನನ್ನ ಫೋಟೋನ.
ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿತ್ತು ನಮ್ಮ ಮನೆಯಲ್ಲಿ, ನಮ್ಮ ಫ್ಯಾಮಿಲಿ ಎಲ್ಲರಿಗೂ ಗೊತ್ತಿತ್ತು.
ಇವ್ರ ಮನೇಲೆಲ್ಲ ಗೊತ್ತಿತ್ತು. ಅಂದ್ರೆ ಇವ್ರ ಅಕ್ಕನವ್ರಿಗೆಲ್ಲ ಹೇಳ್ಬಿಟ್ಟಿದ್ರು ಇವ್ರು. ಆಮೇಲೆ ಇವ್ರ ಫೋಟೋ ಏನೋ ಪರ್ಸಿಂದ ಬಿದ್ದು ಮನೇಲೇನೋ ಬಿದ್ದಿತ್ತಂತೆ.
ಹೌದು.
ನನ್ ಮಾವ ಅದನ್ನ ನೋಡಿ ಎತ್ತಿಟ್ಟಿದ್ರಂತೆ ತೆಗ್ದು, ನೋಡಿ ಎಷ್ಟು ಒಳ್ಳೆ ಮಾವ, ಆ ತರ ಎಲ್ಲ ಮಾಡಿದ್ರಂತೆ. ಆಕ್ಚುಲಿ ನನ್ನ ಲವ್ ಸ್ಟೋರಿ ಹೇಳ್ಬೇಕಿತ್ತು, ನಂಗೆ ಅದ್ ನೆನಪಾಗಿರ್ಲಿಲ್ಲ. ಅದೇ ಇವ್ರ ಮನೇಲಿ ಎಲ್ಲರಿಗೂ ಗೊತ್ತಿತ್ತು, ಬಟ್ ಆದ್ರೂ ಗೊತ್ತಿಲ್ಲ ಅನ್ನೋ ತರ ಇದ್ರು ಯಾರು ದೊಡ್ಡವರು.
ನಮ್ಮಪ್ಪಗ ನಮ್ಮ ಅವ್ವ ಬಿಟ್ರೆ ಬೇರೆ ಎಲ್ಲರಿಗೂ ಹೇಳ್ತಿದ್ದೆ, ಮದ್ವೆ ಆದ್ರೆ ಅಕ್ಕಿನ ಮಾತ್ರ ಮಾಡ್ಕೊಳ್ಳೋದು, ಎಲ್ಲರೂ ಯಾ ನಮ್ಮ ಮದ್ವೆನ ಆಗಕ್ ಹೋಗಲ್ಲ, ಏ ನಂಗ್ ಮದ್ವೆನೇ ಇಷ್ಟ ಇಲ್ಲ ಅಂತ ಹೇಳ್ತಿದ್ದೆ ನಾನು ಹಂಗೆ.
ಅದೇ ಆ ತರ ಇವ್ರ ಅಪ್ಪ ಅಮ್ಮನಿಗೂ ಗೊತ್ತಿತ್ತು, ಬಟ್ ಅವ್ರು ನಾಟಕ ಮಾಡ್ತಿದ್ರು ಅಷ್ಟೇ, ಗೊತ್ತಿಲ್ಲ ಅನ್ನೋರ್ ತರ. ಸೊ ಹಾಗಾಗಿ ಫೈನಲಿ ಇವ್ರ ಮನೇಲಿ ಅದು ಓಕೆ ಆಯ್ತು. ಆಮೇಲೆ ನಮ್ಮನೆಗೆ ಬರ್ಬೇಕಲ್ಲ, ಆಮೇಲೆ ನಮ್ಮಮ್ಮನಿಗೆ ನಾನು ಹೇಳಿದ್, ನಮ್ಮಮ್ಮ ಬೇಡ ಅಂದ್ರೆ ಅವ್ರಿಗೂ ಭಯ ಇರುತ್ತೆ, ಯಾಕಂದ್ರೆ ನಾನಿಲ್ಲಿ ಸಿಟಿಯಲ್ಲಿ ಬೆಳೆದವಳು, ನನ್ಗೆ ಕಷ್ಟ ಕಷ್ಟ ಅಂದ್ರೆ ಅದೇ ನಮ್ಮಮ್ಮ ನನಗೆ ಕಷ್ಟ ತೋರ್ಸೇ ಇಲ್ಲ. ಆಕ್ಚುಲಿ ನಮ್ಗೆ ಕಷ್ಟ ಇದ್ರು ನನ್ನಮ್ಮ ನನ್ನ ಕಷ್ಟ ಇಲ್ದವ್ರ ತರ ಬೆಳೆಸಿದಾಳೆ. ಸೊ ಅದಕ್ಕೋಸ್ಕರ ಅಮ್ಮನಿಗೆ ಭಯ ಇತ್ತು, ಬೇಡ ಸುಮ್ನೆ ಹಳ್ಳಿ ಅದು ನಿನ್ಗೆ ಆಗಲ್ಲ, ಹಳ್ಳಿ ಅಂದ್ರೆ ಹಳ್ಳಿಗೆ ಬೇಡ ಅಂತಲ್ಲ, ಅಲ್ಲಿ ಮನೆ ಕೆಲಸ ಜಾಸ್ತಿ ಆಗ್ತದೆ, ನಿನ್ಗೆ ಅದು ಸಾಧ್ಯ ಇಲ್ಲ, ಕಷ್ಟ ಹಾಗೆ ಹೀಗೆ ಅಂತ ಹೇಳಿ ನಮ್ಮಮ್ಮ ಬೇಡ ನೋಡು ಹಾಗೆಲ್ಲ ಹೇಳಿದ್ರು. ನಮ್ಮ ದೊಡ್ಡಮ್ಮ ಅವ್ರಿಗೂ ಇಷ್ಟ ಇರ್ಲಿಲ್ಲ, ಬೇಡ ಆ ಗೌರ್ಮೆಂಟ್ ಜಾಬ್ ಇದ್ದವ್ರನ್ನ ನೋಡುವ, ಇದು ಬೇಡ ಬೇಡ ಅಂತ ಅವ್ರಿಗೆ ಹೆದ್ರಿಕೆ. ಅಂದ್ರೆ ನನ್ಗೆ ಅಷ್ಟೆಲ್ಲ ನನ್ ಕೆಲಸ ಮಾಡಲ್ಲ, ಇವ್ರ ಮನೆಗೆ ಹೋದ್ರೆ ಇವ್ರದ್ದು ಹಳ್ಳಿಲಿ ಇರೋದಲ್ಲ, ಸೊ ತುಂಬಾ ಕೆಲಸ ಆಗ್ತದೆ, ತುಂಬಾ ಜನ ಹಾಗೆ ಹೀಗೆ ಅಂತ ಎಲ್ಲ ಇದಿತ್ತು ಅವ್ರಿಗೆ. ಅದಕ್ಕೆ ಅವ್ರಿಗೆ ಒಂದು ಆಸೆ ಅಲ್ಲ, ಗೌರ್ಮೆಂಟ್ ಜಾಬ್ ಇದ್ದವ್ರು ಸಿಕ್ಕರೆ ಒಳ್ಳೇದು ಅಂತೇಳಿ. ನನ್ನ ದೊಡ್ಡಮ್ಮ ಅಣ್ಣನವ್ರು ಅವರಿಗೆಲ್ಲ, ಅಣ್ಣನವ್ರು ಏನು ಹೇಳಲಿಲ್ಲ, ಬಟ್ ಆ ದೊಡ್ಡಮ್ಮನವ್ರು ಹಾಗೆಲ್ಲ ಹೇಳಿದ್ರು. ಆಮೇಲೆ ಅಮ್ಮನಿಗೆ ನಾನು ಹೇಳಿದೆ, ಇಲ್ಲ ನಾ ಮದ್ವೆ ಆದ್ರೆ ಅವ್ರನ್ನೇ ಆಗೋದು ಅಂತ ಹೇಳಿದೆ ನಾನು. ಆಮೇಲೆ ನಮ್ಮಮ್ಮ, ಇರ್ಲಿ ನಿನ್ನ ಇಚ್ಛೆಯಂತೆ ಆಗಲ್ಲ, ನಿನ್ನ ಹಣೆ ಬರದಲ್ಲಿ ಆ ತರ ಇದೆ ಅಂದ್ರೆ ನಾನು ಏನ್ ಮಾಡ್ಲಿಕ್ಕೆ ಆಗಲ್ಲ, ನಿನ್ ಖುಷಿನೇ ನನ್ನ ಖುಷಿ ಅಂತ ಹೇಳಿದ್ ನಮ್ಮಮ್ಮ. ಚಿಕ್ಕಪ್ಪ ಅವರು ಕಾಲ್ ಮಾಡಿ ನಮ್ಮ ಅಪ್ಪನಿಗೆ ಈ ತರ ಕೊಡಿ ಹಾಗೆ ಅಂತ ಹೇಳಿ. ಅವರು ನಮ್ಮಪ್ಪ ಏನಂದ್ರೆ ಫುಲ್ ಪ್ರಾಕ್ಟಿಕಲ್. ನಮ್ಮಪ್ಪ ನಾನು ಅನ್ಕೊಂಡಿದ್ದೆ ಸಾಧ್ಯನೇ ಇಲ್ಲ ಅಂತಾರಂತೆ, ಯಾಕಂದ್ರೆ ಅವ್ರು ಹೇಳ್ತಾನೆ ಇದ್ರು, ನಾನು ಆ ಊರಿಗೆ ಒಂದ್ ನನ್ ಮಗಳನ್ನ ಕೊಡೋದೇ ಇಲ್ಲ, ಬೇಡವೇ ಬೇಡ, ಅದೆಂತ ಹಳ್ಳಿ ಅಲ್ಲಿಗೆ ನಾನ್ ಕೊಡಲ್ಲ, ಹಂಗೆ ಹಂಗೆ ಆ ತರ ಆಗ್ತಾನೆ ಇತ್ತು ಜಗಳ. ಅವರು ಇಲ್ಲ ಅವಳನ್ನ ಕೇಳ್ಬೇಕು, ಮದ್ವೆಗಳು ಅವಳಲ್ಲ, ಅವಳಿಗೆ ಈಗಿನ ಮಕ್ಕಳು ಹಾಗೇನೆ, ನಾವ್ ಇಷ್ಟಪಟ್ಟಿದ್ ಮದ್ವೆ ಆದ್ರೆ ಅವ್ರು ಖುಷಿಯಾಗಿರಲ್ಲ, ಅವ್ರಿಗೆ ಯಾವ್ದು ಇಷ್ಟ ಅದೇ ಆಗ್ಬೇಕಲ್ಲ, ಸೊ ಕೇಳಿ ಹೇಳ್ತೇನೆ ನೋಡ ಹಾಗೆಲ್ಲ ಹೇಳಿದ್ರು. ಬಂದು ನಮ್ಮ ಅಮ್ಮನ ಹತ್ರ ಹೇಳಿದ್ರು, ನಾವೆಲ್ಲ ಮೊದ್ಲೇ ಪ್ಲಾನ್ ಮಾಡಿದ್ರು. ನಾನು ಹಾ ಹಾ ನಂಗೆ ಓಕೆ ಅಂತ. ನಮ್ಮಮ್ಮ ಹಾ ಅವಳಿಗೆ ಓಕೆ ಅಂತೆ, ತೋರ್ಸು ಒಮ್ಮೆ ಅಂತ ಹೇಳಿದ್ರು. ಇವ್ರಂತೆ ತೋರ್ಸೋದು ಗೀರ್ಸೋದು ಏನಿಲ್ಲ, ಯಾಕಂದ್ರೆ ಇದು ಫ್ಯಾಮಿಲಿ ಇದಲ್ಲ,
ಡೈರೆಕ್ಟ್ ಹಣ್ಣು ಕೈ ಹಿಡಿದು,
ಫ್ಯಾಮಿಲಿ ಇದಲ್ಲ, ಸೊ ಗೊತ್ತಿತ್ತು ಎಲ್ಲರಿಗೂ, ನೋಡ್ಲಿಕ್ಕೆ ಏನಿದೆ ಬೇಡ ನಾವು ನೋಡಲ್ಲ ಹೇಳಿದ್ರು ಅವರು. ಸೀದಾ ಇವ್ರು ಚಿಕ್ಕಪ್ಪ ಎಷ್ಟು ಹಣ ಉಳಿತಾಯ ಮಾಡ್ಬೇಕಂದ್ರು ಅಂದ್ರೆ ಸೀದಾ ಯಾವ್ದಕ್ಕ ಫಿಕ್ಸ್ ಮಾಡು, ಇದು ಹೋಳ್ಗೆ ಉಣ್ಣಕ್ಕ, ನಮ್ ಕಡೆ ಹೋಳ್ಗೆ, ಆಹಾ ಹೋಳ್ಗೆ ಉಣ್ಣಕ್ಕಂದಿದ್ರು, ಹೋಳ್ಗೆ ಉಣ್ಣೋದಂತಂತಾರೆ.
ಹಣ್ಣು ಕೈ, ಹಾ ಹಾ ಹೋಳಿಗೆ ಉಣ್ಣೋದು ಡೈರೆಕ್ಟ್.
ಅಂದ್ರೆ ಫಿಕ್ಸ್ ಮಾಡೋದು, ಫುಲ್ ನಿಘಂಟು ಮಾಡೋದಂತಾರಲ್ಲ ಆ ತರ ಫಿಕ್ಸ್ ಮಾಡ್ದಂಗೆ, ಆ ತರಕ್ಕೆ ಬನ್ನಿ ನೀವು, ಹಣ್ಣು ಕಾಯೆಲ್ಲ ಬೇಡ ಹಾಗೆಲ್ಲ ಹೇಳಿದ್ರು.
ಡೈರೆಕ್ಟ್
ನಮ್ಮಮ್ಮ ಅದೆಂತ ಈ ತರ ಸಡನ್ ಆಗಿ ಈಗ ಅಂದ್ರೆ, ನಮ್ಮಮ್ಮ ನಾನು ಅಕ್ಕ ಅವ್ರನ್ನೆಲ್ಲ ಕೇಳ್ಬೇಕು ತಡೀರಿ ಅಂತ ಹೇಳಿದ್ರು. ಆ ತರ ಹೇಳಿದ್ಮೇಲೆ ನಮ್ಮ ದೊಡ್ಡಮ್ಮ ಅವ್ರಿಗೆಲ್ಲ ಕಾಲ್ ಮಾಡಿ ಕೇಳ್ತಾರೆ ಈ ತರ ಅಂತೇಳಿ. ಅವರು ಎಂತ ಹಾಗೆಲ್ಲ ಸಡನ್ ಆಗಿ, ಅದು ಪದ್ಧತಿ ಎಲ್ಲ ಇರ್ತದೆ, ಅದು ಮಾಡೋದು ಮಾಡ್ಲೇಬೇಕು ಅಂತೇಳಿ ಅವ್ರ ಹಣ್ಣು ಕೈ ಇಡೋದು ಅದೆಲ್ಲ ಆಗ್ಲಿ ನಮ್ಮನೇಲೆ ಆಗ್ಲಿ ಅಂತ ಹೇಳಿದ್ರು.